Hi, welcome to my YouTube channel. ಹೇಗಿದ್ದೀರಿ ಎಲ್ಲರೂ? ನೋಡಿ, ಮಧ್ಯಾಹ್ನ ಊಟ ಆಗಿ ಸಂಜೆದು ಚಾಯ ತಿಂಡಿ ಆಗ್ತಾ ಉಂಟು. ಸಾಮಾನ್ಯ ಶಾಲೆ ಬಿಟ್ಟು ಬಂದ. ಇಷ್ಟು ಬೋಟಿ ಆಯಿತು. ಸಾಮಾನ್ಯ ಇಲ್ಲಿದ್ದಾನೆ. ಹೇಗೆ ಅಂತ ಬೋಟಿ ನೋಡೊಮ್ಮೆ, ಹೇಗೆ ಉಂಟು?
ಚೆನ್ನಾಗಿತ್ತು.
ಸೂಪರಾ?
ಹ್ಮ್, ಸೂಪರ್.
ಸೂಪರ್ ಎಲ್ಲು ಎಲ್ಲಿ ನೋಡ, ಎಂತ ಮಾಡ್ದ ನೀನು?
ತಿನ್ನು
ಮತ್ತೆ ಬರೀತಿದ್ದಿ?
ತಿನ್ನು ಮತ್ತೆ ಬರೆಯುವುದು.
ಆ ಓಕೆ. ನೋಡಿ, ತೆಂಗಿನಕಾಯಿ ಒಣಗಲಿಕ್ಕೆ ಹಾಕಿದ್ದಾರೆ ಕೊಬ್ಬರಿಗೆ ಎಣ್ಣೆ ತೆಗಿಲಿಕ್ಕೆ. ಇಷ್ಟೇ ಇರುತ್ತೆ, ಸ್ವಲ್ಪ ಇದೆ. ಏಯ್ ನಾಯ್, ಶಿ ಓಯ್ ಏಯ್ ಜಿಮ್ಮಿ. ಅಲಸಂದೆ ಗಿಡ ಬಂದಿದ್ದಾರೆ. ಅಲಸಂದೆ ಗಿಡ, ಅಲಸಂದೆ ಮಾತ್ರ ಆಗಲಿಲ್ಲ ಅದರಲ್ಲಿ ಅಷ್ಟು. ನಮ್ಮಮ್ಮ ಕೆಲಸ ಬಿಟ್ಟು ಬರ್ತಾ ಇದ್ದಾರೆ. ಪೇರಲ, ಪಪ್ಪಾಯಿ, ಒಂದು ನಾಲ್ಕೈದು ಸೀತಾಫಲ. ಇದೆಂತ ಬರೆಯುದ?
ನಮ್ಮ ನಮ್ಮ ಕನ್ನಡ, ನಮ್ಮ ಕನ್ನಡ, ನಮ್ಮ ನಾಡಿದು, ನಮ್ಮ ನಾಡಿದು ಕಾ ನಮ್ಮ ನಾಡಿದು ನಮ್ಮದು, ನಮ್ಮದು,
ಹಾಂ, ನಿಮ್ಮ ಕನ್ನಡ? ಹಾಂ, ನಮ್ಮ ಕನ್ನಡ. ಹಾಂ, ನಮ್ಮ ನಾಡಿದ್ದು.
ನಮ್ಮದು.
ಓಕೆ. ಎಂತ ಅದು ತೋರ್ಸೊಮ್ಮೆ.
ಮಾವಿನಕಾಯಿ ಹಾಳಾಗಿದೆ.
ಹಾಲಾಗಿದ ಚಂದ ಇಲ್ಲ? ಸಿಹಿ ಉಂಟಾ? ಅದು ಕಾಯಿ ಅಲ್ವನಾ? ಮತ್ತೆ
ಹ್ಮ್, ಒಣಗಿದೆ, ಹ್ಮ್, ಒಣಗಿದೆ.
ಉಳುಗಿದೆ.
ಒಣಗಿದೆ.
ಆಗ ನಾನು ಹೇಳಿದ್ದು ಒಣಗಿ ಅಂತ.
ಎಂತಂತ?
ಒಣಗಿದೆ.
ಅಪ್ಪ ಎಲ್ಲಿಗೆ ಹೋಗುದು? ತೆಂಗಿನಕಾಯಿ ಅದರ ಹೆಸರು ಎಂತದ? ತೆಂಗಿನಕಾಯಿ ಅದರ ಹೆಸರು ಎಂತ?
ಹ? ಯಾವುದು?
ಅದರದ್ದು
ತೆಂಗಿನ ಯಾವುದು?
ಹಾಂ, ತಾತ ತೆಗಿತಾರಲ್ಲ ಅಲ್ಲಿ, ಅದರ ಹೆಸರೆಂತ?
ತೆಂಗಿನಕಾಯಿ.
ಅಲ್ಲ, ಅದಕ್ಕೆ ಬೇರೆ ಹೆಸರುಂಟು. ಎಂತ?
ಬೊಂಡ.
ಬೊಂಡಲ್ಲ,
ತಾರೆ.
ತಾರೆ ತುಳುವಲ್ಲಿ, ಕೊಬ್ಬರಿ.
ಎಂತ ಎಂತ? ಕೊಬ್ಬರಿ.
ಕೊಬ್ಬರಿ.
ಹ್ಮ್ ಬರಿ ಬರಿ. ಅದೆಂತ ಮಾಡುದು?
ಅದು ಕೊಬ್ಬರಿ ತೆಗೆಯುವುದು.
ಎಂತಕ್ಕೆ?
ಎಣ್ಣೆ ತೆಗಿಲಿಕ್ಕೆ. ಮರವನ್ನು ಕುಟುಕು ಹಾಕಿ ಮರಗೊಡಂಪ.
ಎಂತದು?
ಮರಗೊಡಂಪ.
ಟೀಚರ್ ವೀರ
ಯಾರು
ಟೀಚರ್ ಹೋದ್ರ ಹೋದ್ರ
ಟೀಚರು? ಗೊತ್ತಿಲ್ಲ. ಹೋದ್ರಾ? ಅವ್ರು ಆಗ್ಲೇ ಹೋಗಿಲ್ಲ ಟೀಚರ್? ಹೋಗ್ಲಿಲ್ವಾ? ಹೌದಾ?
ಹೋಗ್ಲಿಲ್ಲ, ಹೋಗ್ಲಿಲ್ಲ.
ಹಾ, ಯಾರು ಹೇಳಿದ್ದು? ನೋಡ, ಸಾರೆಂತ ಶಾಲೆಯಲ್ಲಿ ಇವತ್ತು?
ಸೊ ಬಸಳೆ
ಎಲ್ಲಿಂದ ಬಸಳೆ?
ನಮ್ಮನೆಯಿಂದ.
ಯಾರು ನೀವು ಕೊಂಡೋದು? ಎಂತ ಹೇಳಿದ್ರು ಟೀಚರ್? ಹ್ಮ್, ಶಬಾಷ್ ಬೇಟ ಅಂತ ಹೇಳಿದ್ರ?
ಶಬಾಷ್ ಬೇಟ ಹುಷಾರ್. ಓ ಬಾಯ್.
ಹೌದಾ? ಎಂತ ಹೇಳಿದ್ರು?
ಶಬಾಷ್ ಬೇಟ.
ಬೇಟ.
ಬೇಟ ಅಂದ ಚಿಕ್ಕ ಮಗು.
ಹ ಹ್ಮ್
ಶಬಾಷ್ ಬೇಟ, ಶಬಾಷ್. ಇದೆ ಇದೆ ಶಬಾಷ್ ಬೇಟ.
ಎಲ್ಲಿಗೆ ಬರೆದ್ರು?
ಇಲ್ಲಿಗೆ.
ಓಕೆ. ನೋಡಿ ಗುಲಾಬಿ ಗಿಡ, ಅದು ಫಸ್ಟ್ ಇದು ದೊಡ್ಡದಾಗ್ತದೆ ಗುಲ ಗುಲಾಬಿ, ಆಮೇಲೆ ಸಣ್ಣದೇ ಆಗುದು ಅಲ್ಲನಾ?
ಹ್ಮ್ ನೋಡಿ
ಯಾರು ತಂದದ್ದು? ಹಾಂ,
ಶರ್ತಮ್ಮ.
ಅದೆಂತ?
ಇದು ಇದು ಪೈ
ಹ್ಞೂ, ಪಪ್ಪ ಎಲ್ಲ ಮರ ಅದು. ಗೆಣಸು ಗೆಣಸು ಮರ ಗೆಣಸು ಆಗಿದೆ.
ಕಿರಂಗಿ ಏನಕ್ಕೆ ಇಲ್ಲಿ ನೋಡಿ ಹೂ ಬಂದು, ಇಲ್ಲಿ ಹೂ ನೋಡಿದ್ದು
ಎಂತ
ಕಲರ್ ಬಿಳಿ.
ಎಂತ ಎಂತಮ್ಮ?
ಅದು ಮೀನು
ಎಷ್ಟು ರೂಪಾಯಿ ಇದು?
ಎಪ್ಪತ್ತೈದು ರೂಪಾಯಿದು ಅರ್ಧ ಕೆ ಜಿ.
ಎಷ್ಟು ಕೆ ಜಿ ಅದು? ನೋಡಿ ಬೂತಾಯಿ ಮೀನು. ನಿಂಗೆ ಇಷ್ಟನಾ ಮೀನು?
ಹ್ಮ್
ಎಂತ
ನೀವು ಇಷ್ಟ?
ಇದ್ರ ಹೆಸರು ಎಂತ?
ಹಾಂ
ಹೆಸರು ಎಂತ ಇದರದ್ದು?
ಎಂತ ಗೊತ್ತಿಲ್ಲ, ಗೊತ್ತಿಲ್ಲ.
ಎಂತ? ಹ್ಞೂ,
ಬಂಗುಡೆ
ನಮ್ಮ ಅಂದೆ ಬೂತಾಯಿ.
ಮತ್ತೆ
ಅದೆಂತ ಅಮ್ಮ?
ಅದು ಹೂವಿನ ಗಿಡ,
ಯಾವ ಹೂವು?
ಗೊಂಡೆ ಹೂವು.
ಎಷ್ಟು ಗಿಡ ಉಂಟು?
ನಾಲ್ಕು ಗಿಡ ಉಂಟು.
ಒಟ್ಟಿಗೆ ಅದರೊಟ್ಟಿಗೆ?
ಅಲ್ಲ, ಅದು ಬೇರೆ ಬೇರೆ ನೆಡುದು.
ದಿನ ಒಳ್ಳೇದುಂಟು ಇವತ್ತು.
ಹ್ಮ್.
ದಿನ ಒಳ್ಳೇದುಂಟು ಇವತ್ತು.
ದಿನ ಒಳ್ಳೆದುಂಟು, ಸೋಮವಾರ ಅಲ್ಲ, ದೇವಸ್ಥಾನಕ್ಕೆ ಹೋಗುವ ದಿವಸ.
ಹ್ಞೂ ಹ್ಞೂ ಅದಕ್ಕೆ
ಅದಕ್ಕೆ ಹೂವಿನ ಗಿಡ ನೆಡುದು.
ಹಾಂ.
ಕಾಲ್ ಮಾಡಿ ಆ ಬಡ್ಡೆಯನ್ನು ಒಂದು ಕೈಯಲ್ಲಿ ಇಟ್ಟಿದ್ರೆ ಚಂದಾಗ್ಬೋದು.
ಆ ಗಿಡಕ್ಕೆ ನೀರು ಹಾಕುದು ಯಾರು?
ಎಸ್ ಆರ್ ಗೌಡ್ರು
ಅಂದರೆ
ನನ್ನ ಗಂಡ.
ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ
ಯಾರು ಫಸ್ಟ್ ತಿಂತಾರೆ ಅಂತ? ಅಪ್ಪನ ಚಾನ್ಸ್ ನನಗಿಲ್ವಾ? ಯಾರಿಗೆ? ನಂಗ? ಹ್ಮ್. ಅಪ್ಪ ಸತ್ಯ ನೋಡ. ಅಪ್ಪ ಹಾಯ್ ಹೇಳಿ. ಎಂತ ಮಾಡುದು? ಎಲ್ಲಿ? ಹಾಯ್ ಮಾಡಿ, ಸರಿ ಮಾಡಿ, ಕಾಣುದಿಲ್ಲ. ಓ, ಎಷ್ಟು ಇತ್ತಲ್ಲ ಅದರ ಮೇಲೆ. ನಿಮಗೆ ಯಾರು ಹೇಳಿದ್ದು ಗುಡಿಸ್ಲಿಕ್ಕೆ?
ನಾನು ಬಂದ.
ಯಾರು ಹೇಳಿದ್ದು? ಇವತ್ತು ರಾತ್ರಿ ಅಲ್ಲೇ ರೀ ಮೇಲೇನೆ.
ಮಳೆ ಬರುವಾಗ ಅದೆಲ್ಲ ಬ್ಲಾಕ್ ಆಗ್ತದೆ ಪೈಪಲ್ಲಿ.
ಎಲ್ಲಿ ಬ್ಲಾಕ್ ಆಗೋದು? ಆ ಹೋದ್ರು ಆ ಕಡೆ ಹೋದ್ರು ಅವರು. ಅದೆಂತ ಮಾಡುದ ನೀನು?
ನಾನು ಅದು ಆಟ ಆಡುದು.
ಎಂತ ಆಟ?
ಹ್ಮ್. ಅದು ಮನೆ ಕಟ್ಟುದು,
ಮನೆ ಕಟ್ಟುದು?
ಸೀಟೆಲ್ಲ.
ಮಳೆ ಬಂದ್ರೆ
ಅದು ಬೀಳ್ತದೆ.
ಹೇಗೆ ಬೀಳುದು?
ಅದು ಅದು ಹಿಂಗೆ ಇರ್ತದೆ, ಈಗ ಹಿಂಗೆ ಇರ್ತದೆ, ಅದ್ರ ಮೇಲೆ ಇರ್ತದೆ.
ಹಾಂ ಹಾಂ ಹ್ಞೂ
ಅದು ಜೋರು ಮಳೆ ಬರ್ತದಲ್ಲ, ಇದು ಹಾರಿ ಹೋಗಿ ಇಲ್ಲಿಗೆ ಬೀಳ್ತದೆ, ಅದು ಅಲ್ಲೇ ಇರ್ತದೆ.
ಬಿದ್ದು ಗ್ಯಾಸ್ ಎಲ್ಲ ಉಂಟು, ಸ್ಟವ್ ಎಲ್ಲ ಕಾಣ್ತುಂಟಲ್ಲಿ.
ಇದು ಇದು ಇದೆಂತ ಗೊತ್ತುಂಟಾ?
ಹಾಂ, ಎಂತ ದೇವರು?
ದೇವರು, ಸ್ವಾಮಿ ಕೊರಗಜ್ಜ ದೇವರು, ಸ್ವಾಮಿ ಕೊರಗಜ್ಜನ.
ಎಂತ? ಹಾಂ, ಯಬ್ಬೋ, ಹಾಗೆಲ್ಲ ಮಾಡಬಾರ್ದಾ, ಬೈತಾರೆ.
ಆಯ್ತಾ? ಅದು ಅವನು ಮಾಡಿದ್ದು, ನನ್ನ ಫ್ರೆಂಡ್ ಸೋನು.
ಯಾರು? ಸೋಹನ್ ಫ್ರೆಂಡ್ ಅಲ್ಲ, ನನ್ನ ಭಾವ.
ಈಗ ಅಡುಗೆ ಮಾಡ್ಬೇಕು ನಿಮಗೆ.
ಹ್ಞೂ ಹ್ಞೂ
ಆಯ್ತು ನೋಡಿ.
ತುಂಬಾ ಗೊತ್ತಿಲ್ಲ. ಆ ಬೇಬೆ ಈಗಿಂತ ಇದೊಂದು ಕಲ್ಲು ಹಾಕುದು.
ಎಂತದು?
ಅದು ಅಡಿಗೆ ಮಾಡುದು. ಚಿಕ್ಕಪ್ಪ ನಾನು ಉಂಟು.
ಆಯ್ತು, ಇಲ್ಲಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೇನೆ ನಾನು. ಎಲ್ಲರಿಗೂ ಬಾಯ್. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಓಕೆ.